ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ನಾಮಪದಗಳ ವಿಧಗಳ ಬಗ್ಗೆ ತಿಳ್ಕೊಳ್ಳೋಣ. ನಾನು ಕಳೆದ ಕ್ಲಾಸಲ್ಲಿ ನಾಮಪದ ಅಂದ್ರೇನು, ನಾಮಪದ ವಿಧಗಳು ಯಾವುದು ಅಂತ ಹೇಳಿದ್ದೆ. ಈ ದಿನ ನಾಮಪದದ ಒಂಬತ್ತನೆಯ ಪ್ರಭೇದವಾದ ಸರ್ವನಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ನಾಮಪದದ ಎಂಟು ವಿಧಗಳು ನಿನ್ನೆ ಹೇಳಿದ್ದೆ. ಅವು ಯಾವುದಪ್ಪ ಅಂತ ಹೇಳಿದ್ರೆ ವಸ್ತುವಾಚಕ ನಾಮಪದಗಳು, ಅದರಲ್ಲಿ ರೂಢನಾಮಗಳು, ಅಂಕಿತ ನಾಮಗಳು, ಅನ್ವರ್ಥನಾಮಗಳ ಬಗ್ಗೆ ತಿಳ್ಕೊಂಡಿದ್ವಿ. ಮತ್ತು ಗುಣವಾಚಕಗಳು, ಸಂಖ್ಯಾವಾಚಕಗಳು, ಸಂಖ್ಯೇಯವಾಚಕಗಳು, ಭಾವನಾಮಗಳು, ಪರಿಮಾಣವಾಚಕಗಳು, ಪ್ರಕಾರವಾಚಕಗಳು, ದಿಗ್ವಾಚಕಗಳ ಬಗ್ಗೆ ನಿನ್ನ ಹಿಂದಿನ ತರಗತಿಯಲ್ಲಿ ನಾನು ಹೇಳಿದ್ದೆ. ಈ ದಿನ ಸರ್ವನಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಸರ್ವನಾಮಗಳು ನಾಮಪದಗಳ ಬದಲಾಗಿ ನಾಮಪದಗಳ ಸ್ಥಾನದಲ್ಲಿ ನಿಂತು ನಾಮಪದಗಳನ್ನು ಸೂಚಿಸುವ ಶಬ್ದಗಳು. ಉದಾಹರಣೆ, ನೀನು, ನಾನು, ಅವನು, ಅವರು ಇತ್ಯಾದಿ. ನಾಮಪದಗಳು ಸ ನಾಮಪದಗಳ ಬದಲಾಗಿ ಇವು ಬಳಕೆ ಆಗ್ತವೆ. ನಾಮಪದಗಳ ಸ್ಥಾನದಲ್ಲಿ ನಿಂತು ಅವುಗಳ ಕಾರ್ಯವನ್ನು ನಿರ್ವಹಿಸಿ ಕೊಡ್ತವೆ. ತರಗತಿಯ ಪಾಠಗಳಲ್ಲಿ ಸರ್ವನಾಮಗಳು ಬಳಕೆ ಬಳಕೆ ಆಗಿರುತ್ತೆ, ಆದರೆ ನೀವು ಅದನ್ನು ಗಮನಿಸಿರೋದಿಲ್ಲ. ಈಗ ನಾನು ಒಂದು ನಾಲ್ಕು ಲೈನ್ಗಳ ಪ್ಯಾರಾಗ್ರಾಫ್ ಇದೆ, ಅದರಲ್ಲಿ ಸರ್ವನಾಮಗಳು ಯಾವ ರೀತಿಯಾಗಿ ಬಳಕೆಯಾಗಿದೆ ಅನ್ನೋದನ್ನು ತೋಳಿಸ್ ತೋರಿಸ್ತೀನಿ ನಾನು. ರಾಜು ಒಂದು ದಿನ ಪೇಟೆಗೆ ಹೊರಟನು. ಆಗ ಅವನ ನಾಯಿ ಅವನ ಜೊತೆ ತಾನೂ ಹೊರಟಿತು ಮತ್ತು ಅದು ಅವನನ್ನು ಹಿಂಬಾಲಿಸಿತು. ಅವರಿಬ್ಬರೂ ಜೊತೆಯಾಗಿಯೇ ಪೇಟೆ ಸುತ್ತಿದರು. ಮನೆಗೆ ಮರಳಿದಾಗ ಅವನ ತಾಯಿ ಪೇಟೆಯಲ್ಲಿ ಏನು ತಂದರೆಂದು ಕೇಳಿದಳು. ಅವಳು ಅವರಿಗಾಗಿ ತಿನ್ನಲು ಹಣ್ಣು ಕೊಟ್ಟಳು. ಇಲ್ಲಿ ನಾನು ಅಡಿಗೆರೆ ಎಳೆದಿರೋ ಪದಗಳನ್ನು ಗಮನಿಸಿ. ಅವನ, ಅವನ, ತಾನು, ಅದು, ಅವನನ್ನು, ಅವರಿಬ್ಬರು, ಏನು, ಅವಳು, ಅವರಿಗಾಗಿ. ಈ ರೀತಿಯ ಪದಗಳು ನಾಮಪದದ ಬದಲಾಗಿ ಬಳಕೆಯಾಗಿದ್ದಾವೆ. ಹೀಗೆ ಹೀಗೆ ನಾಮಪದಗಳ ಸ್ಥಾನದಲ್ಲಿ ನಿಂತು ಅವುಗಳ ಕಾರ್ಯವನ್ನು ನಿರ್ವಹಿಸುವ ಪದಗಳೇ ಸರ್ವನಾಮಗಳು. ಈ ಸರ್ವನಾಮಗಳಲ್ಲಿ ಮತ್ತೆ ಮೂರು ವಿಧಗಳನ್ನು ನೋಡಬಹುದು. ಅವು ಯಾವುದಪ್ಪ ಅಂತ ಹೇಳಿದ್ರೆ ಪುರುಷಾರ್ಥಕ ಸರ್ವನಾಮಗಳು, ಆತ್ಮಾರ್ಥಕ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮತ್ತೆ ಮೂರು ವಿಧ ಬರುತ್ತೆ. ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಸರ್ವನಾಮಗಳು. ಉತ್ತಮ ಪುರುಷ ಸರ್ವನಾಮದಲ್ಲಿ ನಾನು, ನಾವು. ಉದಾಹರಣೆಗೆ ನಾನು ಪಾಠವನ್ನು ಓದಿದೆನು, ನಾವು ನಿನ್ನೆ ಊರಿನಿಂದ ಬಂದೆವು. ಈ ರೀತಿಯಾಗಿ ಉತ್ತಮ ಪುರುಷದಲ್ಲಿ ನಾನು ಮತ್ತು ನಾವು ಸರ್ವನಾಮಗಳು ಬಳಕೆಯಾಗೋದನ್ನು ನೋಡಬಹುದು. ಎರಡನೇದಾಗಿ ಮಧ್ಯಮ ಪುರುಷ. ಮಧ್ಯಮ ಪುರುಷದಲ್ಲಿ ನೀನು, ನೀವು.
ಉದಾಹರಣೆಗೆ, ನೀನು ಯಾರು, ನೀವು ಯಾವ ಆಟ ಆಡುವಿರಿ, ನೀವು ಅಲ್ಲಿ ಕುಳಿತುಕೊಳ್ಳಿ. ಈ ರೀತಿಯಾಗಿ ಮಧ್ಯಮ ಪುರುಷದಲ್ಲಿ ನೀನು, ನೀವು ಸರ್ವನಾಮಗಳು ಬಳಕೆಯಾಗೋದನ್ನು ನೋಡಬಹುದು. ನಂತರ ಪ್ರಥಮ ಪುರುಷ. ಪ್ರಥಮ ಪುರುಷದಲ್ಲಿ ಅವನು, ಇವನು, ಅವಳು, ಇವಳು, ಅವರು, ಅದು, ಇದು, ಇವು. ಉದಾಹರಣೆಯಾಗಿ, ಅವಳು ಚೆನ್ನಾಗಿ ಹಾಡುತ್ತಾಳೆ, ಅದು ತುಂಬ ಸುಂದರವಾಗಿದೆ. ಹೀಗೆ ಪ್ರಥಮ ಪುರುಷ ಸರ್ವನಾಮಗಳಲ್ಲಿ ಅವನು, ಇವನು, ಅದು, ಇದು ಬಳಕೆಯಾಗಿರೋದನ್ನು ನಾವು ನೋಡಬಹುದು. ನಂತರ ಆತ್ಮಾರ್ಥಕ ಸರ್ವನಾಮಗಳು. ಮಾತನಾಡುವ ವ್ಯಕ್ತಿಯು ತನ್ನನ್ನು ತಾನೇ ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳು. ಉದಾಹರಣೆಗೆ ತಾನು, ತಾವು, ತಮ್ಮ, ತನ್ನ ಈ ರೀತಿಯಾದ ಪದಗಳು ಇಲ್ಲಿ ಆತ್ಮಾರ್ಥಕ ಸರ್ವನಾಮದಲ್ಲಿ ಬಳಕೆಯಾಗುತ್ತೆ. ಅಂದರೆ ಮಾತನಾಡುವ ವ್ಯಕ್ತಿ ತನ್ನನ್ನು ತಾನೇ ಗೌರವಪೂರ್ವಕವಾಗಿ ಹೇಳ್ಕೊಳ್ತಾನೆ. ತಾನು, ನಾನು ಅನ್ನುವ ಬದಲಾಗಿ ತಾನು ಅನ್ನ ಇಲ್ಲಿ ನಾವು ಬಳಸ್ತೀವಿ. ನೀನು ಅನ್ನುವ ಬದಲಾಗಿ ತಾವು ಅಂತೇಳಿ ಬಳಕೆಯನ್ನು ಮಾಡ್ತೀವಿ. ಅದು ಒಂದು ಒಂದು ರೀತಿಯಲ್ಲಿ ಗೌರವ ಸೂಚಕ ಪದವಾಗಿ ನಾವಿಲ್ಲಿ ಬಳಸೋದ್ರಿಂದ ಇದನ್ನು ಆತ್ಮಾರ್ಥಕ ಸರ್ವನಾಮಗಳು ಅಂತೇಳಿ ಕರೀತಾರೆ. ನಂತರ ಪ್ರಶ್ನಾರ್ಥಕ ಸರ್ವನಾಮಗಳು. ಪ್ರಶ್ನಾರ್ಥಕ ಸರ್ವನಾಮಗಳು ಹೆಸರಲ್ಲೇ ಇರುವಂತೆ ಪ್ರಶ್ನಿಸಲು ಬಳಸುವ ಸರ್ವನಾಮಗಳಾಗಿರುತ್ತೆ. ಉದಾಹರಣೆ ಏಕೆ, ಏನು, ಯಾವುವು, ಯಾವುದು, ಯಾರು ಈ ರೀತಿಯಾಗಿ ಪ್ರಶ್ನೆಯನ್ನು ಮಾಡುವ ಸಂದರ್ಭದಲ್ಲಿ ಈ ಸರ್ವನಾಮಗಳನ್ನು ಬಳಕೆ ಮಾಡೋದನ್ನು ಕಾಣಬಹುದಾಗಿದೆ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ವಿಡಿಯೋ ನಿಮಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.